ನಾನು ಯಾವತ್ತೋ ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ ಅದು ರಾಜ್ಯಪಾಲರ ಒಂದು ತೆರೆ ಅದು ತೆಲಮೇಲಿತ್ತಲ್ಲ ಡಿಸ್ಕ್ವಾಲಿಫಿಕೇಷನ್ ಆಫ್ ಮೆಂಬರ್ಶಿಪ್ ಆಫೀಸ್ ಆಫ್ ಪ್ರಾಫಿಟ್ ಅದು ಕ್ಲಿಯರ್ ಅಲ್ಲಿ ಅಂತ ಕಾಯ್ತಿದ್ದೆ ಕ್ಲಿಯರ್ ಆಯಿತು ಅದು ಬಿಟ್ಟು ಅಸಮದಾಗ ಏನಿಲ್ಲ ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾದ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ ಅಸಮಾಧಾನ ಯಾವ ಬೇಕೇನು ಇಲ್ಲ ನಾನು ಏನು ಹೇಳಬೇಕು ಅದನ್ನು ಮುಖ್ಯಮಂತ್ರಿ ಎಲ್ಲ ಆಗಿ ಕೇಳಿದ್ದೀನಿ ಮುಖ್ಯಮಂತ್ರಿ ಏನೋ ನಿನ್ನೆ ಮೈಸೂರಲ್ಲಿ ಹೇಳಿದ್ದಾರೆ ಮಾತಾಡ್ತೀನಿ ಹೋಗ್ತೀನಿ ಮಾತಾಡ್ತೀನಿ ಆಫೀಸ್ ಆಫ್ ಪ್ರಾಫಿಟ್ ತಪ್ಪೇನಾಯಿತು ನಾವು ಶಾಸಕರಾಗಿದ್ದೀವಿ ಆ ಹುದ್ದೆ ಅಲಂಕರಿಸಿದರೆ ಆಫೀಸ್ ಆಫ್ ಪ್ರಾಫಿಟ್ ಆಗ್ತದೆ ಅದು ಡಿಸ್ಕ್ವಾಲಿಫಿಕೇಶನ್ ಅಟ್ರಾಕ್ಟ್ ಆಗ್ತದೆ ಹಿಂದೆ ರಾಮಕೃಷ್ಣ ಅವ್ರದ್ದಾಗಿತ್ತು ಹಿಂದೆ ಅವರು ಬಸವನಗುಡು ಎಮ್ ಎಲ್ ಎ ಎರು ಹಿಂದೆ ವಿ ಪಿ ಸಿಂಗ್ ಪ್ಲಾನಿಂಗ್ ಕಮಿಷನ್ದು ವೈಸ್ ಚೇರ್ಮನ್ ಡೆಲ್ಲಿ ಅವಾಗ ಆಫೀಸ್ ಆಫ್ ಪ್ರಾಫಿಟ್ ಅಟ್ರಾಕ್ಟ್ ಆಯ್ತು ಕೊಟ್ಟು ಇನ್ನು ಸೋನಿಯಾ ಗಾಂಧಿ ಓಮ್ ಆಗಿದ್ರು ಆಫೀಸ್ ಆಫ್ ಪ್ರಾಫಿಟ್ ಅವರು ಇದಾರೆ ಕನ್ನಡವರು ಅದು ಅಮೆಂಡ್ಮೆಂಟ್ ಆಗ್ಯಾರ ಇದು ನಮ್ಮ ಕೇಸಿನಲ್ಲಿ ಅಮೆಂಡ್ಮೆಂಟ್ ಆಗಿದಿಲ್ಲ ಆಮೇಲೆ ಅಸೆಂಬ್ಲಿಂದ ಎರಡು ಸಲ ಅಮೆಂಡ್ಮೆಂಟ್ ಮಾಡೋದು ರಾಜ್ಯಪಾಲರು ಅಸ್ತಕ್ಷರಾಕಲ್ಲ ಹಾಕಿದ್ರು ಅವನ್ನೇ ಈ ಒಂದು ಬೆಳವಣಿಗೆ ಬದುಕು ಕಲ್ಯಾಣದ ಬಗ್ಗೆ ಚರ್ಚೆಗಳು ದೇಶದಾಗ ನಡೆದೇ ನಡೆದಿತ್ತು ನಿಮ್ಮಂಥವರು ಊಹೆಗಳು ಅಜಂಪ್ಷನ್ ಪ್ರಜಂಪ್ಷನ್ ಎಲ್ಲ ಏನೋ ಮಸಾಲೆ ಹಾಕಿ ಕೊಡ್ತೀರಿ ಸಮಸ್ಯೆಗಳಿದ್ದಾವೆ ನಾನು ಸಮಸ್ಯೆಗಳು ಇಲ್ದೇನೆ ಸುಮ್ಮನೆ ಹುಚ್ಚಿನ ರಾಜೀನಾಮೆ ಕೊಟ್ಟಿಲ್ಲ ಸಮಸ್ಯೆಗಳಿದ್ದಾವೆ ಮುಖ್ಯಮಂತ್ರಿ ಹತ್ರ ಕೇಳಿದ್ರೆ ಚರ್ಚೆ ಮಾಡ್ತಾರೆ ನಾವು ಏನೇ ಇದ್ರು ನೇರವಾಗಿ ಅಂದರೆ ಯಾವುದೇ ವಿಚಾರ ಇದ್ರೂ ಪತ್ರ ಬರೆದು ಅಂತ ಗಮನ ತತ್ತಿದ್ರಿ ಹಿಂದೆ ಕೂಡ ಸಾಕಷ್ಟು ಬಾರಿ ಅವರಿಗೆ ಒಂದೆರಡು ಸಲ ಹೇಳಿದ್ದೆವು ಇನ್ನೊಂದು ಎರಡನೇ ಪತ್ರ ಏ ಪಾಪ ಅವರು ಒತ್ತಡದಲ್ಲಿದ್ದಾರೆ ಮೂಡ ಹಗರಣ ಮತ್ತೊಂದು ಮತ್ತೊಂದು ಬಜೆಟ್ಟು ಆದರೆ ಅವ್ರಿಗೆ ಹೇಳಿ ನಾನು ನಿಮ್ಮ ಆತ್ಮೀಯ ಸ್ನೇಹಿತನಾಗಿ ನಾನು ಮುಂದೆ ಕೊನೆಯವರು ಉಳಿತೀನಿ ಅಂತ ಹೇಳಿದ್ದೇನೆ